ಹಂದಿಗುಂದ ಗ್ರಾಮ ಪಂಚಾಯಿತಿ ಕಚೇರಿಗೆ ಬೀಗ ಹಾಕಿದ ಗ್ರಾಮ ಪಂಚಾಯತ್ ಸದಸ್ಯರು. ಪಿಡಿಒ ಮಹದೇವ ಕುಂಬಾರ ಅವರು ಹಂದಿಗುಂದ ಗ್ರಾಮ ಪಂಚಾಯಿತಿಗೆ ಸರಿಯಾಗಿ ಬರುವುದಿಲ್ಲ ಎಂದು ಸದಸ್ಯರ ಆಕ್ರೋಶ. ಪಂಚಾಯಿತಿಗೆ ಬೀಗ. ಶುಕ್ರವಾರ ಇಪ್ಪತ್ತ ಎಂಟರಂದು ಹಂದಿಗುಂದ ಗ್ರಾಮಕ್ಕೆ ಬರುವುದಾಗಿ ಉಪಾಧ್ಯಕ್ಷರೊಂದಿಗೆ ದೂರವಾಣಿ ಮೂಲಕ ಮಾತನಾಡಿದ ತಾಲೂಕು ಪಂಚಾಯತ್ ಇಒ ಡಾಕ್ಟರ್ ಕದ್ದು. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಗಡಿಭಾಗದ ಕೊನೆಯ ಹಳ್ಳಿ ಹಂದಿಗುಂದ ಗ್ರಾಮವು ಚುನಾಯಿತ ಜನಪ್ರತಿನಿಧಿಗಳಿಂದಲೇ ಬೀಗ ಹಾಕಿದ ಘಟನೆಯು ನಡೆದಿದೆ. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮಹದೇವ ಕುಂಬಾರ್ ಸೇರಿ ರಾಯಭಾಗ ತಾಲೂಕಿನ ತಾಲೂಕು ಪಂಚಾಯತ್ ಕಚೇರಿಯ ಅಧಿಕಾರಿಗಳು ರಸ್ತೆ, ಕುಡಿಯುವ ನೀರಿನ ಕಾಮಗಾರಿಗಳ ವಿಳಂಬ ಮಾಡ್ತಾ ಇರುವ ಹಿನ್ನೆಲೆ ಅಭಿವೃದ್ಧಿ ಅಧಿಕಾರಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷ ಸೇರಿ ಸರ್ವ ಸದಸ್ಯರು ತರಾಟೆಗೆ ತೆಗೆದುಕೊಂಡು ಇದೇ ಮಾರ್ಚ್ ಇಪ್ಪತ್ತ ಏಳರಂದು ಗುರುವಾರ ಬೆಳಗ್ಗೆಯಿಂದ ಗ್ರಾಮ ಪಂಚಾಯತ್ ಕಾರ್ಯಾಲಯಕ್ಕೆ ಬೀಗ ಹಾಕಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಎಡಿ ಹಾಗೂ ಅಭಿಯಂತರ ಬರುವವರೆಗೂ ಬಾಗಿಲು ತೆಗೆಯುವುದಿಲ್ಲ ಎಂದು ಬಿಗಿಪಟ್ಟು ಹಿಡಿದಿದ್ದು, ನಾಳೆ ಶುಕ್ರವಾರ ದಿನಾಂಕ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಸಂಬಂಧಿಸಿದ ಎಂಜಿನಿಯರ್ ಹಂದಿಗುಂದ ಗ್ರಾಮ ಪಂಚಾಯಿತಿಗೆ ಬರಬೇಕು. ಗ್ರಾಮ ಪಂಚಾಯಿತಿಯ ಚುನಾಯಿತ ಜನಪ್ರತಿನಿಧಿಗಳ ಹಾಗೂ ಗ್ರಾಮಸ್ಥರು ಹಾಗೂ ಮೂಲಭೂತ ಸೌಕರ್ಯಗಳ ಬಗ್ಗೆ ಚರ್ಚೆ ಮಾಡಬೇಕು ಅಂತ ದೂರವಾಣಿ ಮೂಲಕ ಕೇಳಿದಾಗ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಸುರೇಶ್ ಕದ್ದು ಅವರು ಶುಕ್ರವಾರ ದಿನಾಂಕ ಇಪ್ಪತ್ತ ಎಂಟರಂದು ಹಂದಿಗುಂದ ಗ್ರಾಮ ಪಂಚಾಯಿತಿಗೆ ಬರುವುದಾಗಿ ಒಪ್ಪಿಕೊಂಡಾಗ ಗ್ರಾಮ ಪಂಚಾಯಿತಿಯ ಬೀಗ ತೆಗೆದು ಕಚೇರಿಯ ಕೆಲಸಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಸಂಗಪ್ಪ ಮಿರ್ಚಿ, ಸದಸ್ಯರು ಆದ ಶಂಕರಗೌಡ ಪಾಟೀಲ, ವಿಶ್ವನಾಥ ಖಾನಗೌಡರು, ವಿಠಲ್ ಚಿನಗುಂಡಿ, ಮಹದೇವ ಹೆಗ್ಗಾಣಿ, ಮಹಾಲಿಂಗ ಬೆಳಗಲಿ, ಪಿಡಿಒ ಮಹದೇವ ಕುಂಬಾರ್, ಗ್ರಾಮಸ್ಥರು ಹಾಗೂ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
ಏನು ಫಾಲ್ಟ್ ಆಗೈತೆ ಆಗೈತಿ. ನಮ್ಗೆ ನೀವು ಅಭಿವೃದ್ಧಿ ಅಧಿಕಾರಿ ಇದ್ರಿ, ನಮ್ಮ ಊರಿಗೆ ನಾವು ಹಿಂಗೆ ಅನುದಾನ ತಂದು ಕೊಡ್ತೀನಿ ರೀ ಗೌಡ್ರ ಮೆಂಬರ, ಹಿಂಗೆ ಇಪ್ಪತ್ತು ನಾವು ಹಿಂಗೆ ಅನುದಾನ ತಂದು ಕೊಡ್ತೀವಿ, ನಾವು ದಗದ ಮಾಡ್ತೀವಿ, ನಿಮ್ಮಂತಲ್ಲಿ ಬತ್ತು ನಾವು ಈಗ ಕೂಡಿ ಮಾಡೋನು, ಹತ್ತು ತಿಂಗಳು ಇರಲಿ ಎರಡು ತಿಂಗಳು ಇರಲಿ ಚಲೋತ್ತಾಗಿ ಎಲ್ಲಾರು ಕೂಡಿ ಮಾಡೋನು. ನಿಮ್ಮ ಅಡ್ಮಿನಿಸ್ಟ್ರೇಟಿವ್ ನಮ್ಗೆ ಸಹಕಾರ ಇರಲಿಲ್ಲ ಅಂದ್ರೆ ನಾವು ಏನು ಮಾಡಕ್ಕೆ ಸಾಧ್ಯ ಇಲ್ಲ. ನಾವು ಊರ್ಗಾರಿಕೆನೂ ಕೈ ಮುಗಿದೀವಿ, ಯಾರ್ಯಾರಿಗೆ ಇದನ್ನ ಮಾಡ್ಬೇಕು ಅವರು ಸಹಕಾರ ಕೊಟ್ಟಾರು, ಅವರು ನಮಗೆ ಹ್ಞೂ ಅಂದಾರು, ಯಾರು ನಾವು ತಕರಾರು ಮಾಡೋದಿಲ್ಲ, ನೀವು ಮಾಡ್ಕೋರಿ ಅಂದ್ರ ಟೈಮ್ದಾಗ ನೀವು ಒಟ್ಟು ಸಹಕಾರ ಕೊಡ್ರಿ. ನೀವು ಈಗ ಏನಾಗ್ಬಿಟ್ಟು ಸರ್, ನೀವು ಅಲ್ಲಿ ನಾವು ಹೋಗುದು ಕಚ್ಚಿ ಕಚ್ಚಿ ಈಗ ಆಕೈತೆ, ಆಗ ಜಿಒ ಟಿ ಮಾಡ್ಸಿದ್ವಿ, ಜಿಒ ಟಿನು ಅದು ಅಲ್ಲೇ ಜಿಒ ಟಿ ಅಂದ್ರೆ ಏನು ಸರ್? ಜಿಯೋ
ಈ ಕಡೆ ನೋಡ್ರಿ. ಹಾಂ, ಎಸ್.
ಇಲ್ಲಿ ಬಾಯಿ ಅದೇ ಹೋಗಿ ಬಿಟ್ಟು
ಗೌಡ್ರು ಹೋಗಿ ಬರೋರ್ಲಿ ಒಳಗೆ ಒಳಗೆ ಹೋಗ್ರಿ.
ಬರ್ರಿ.
ಊರಾಗ ಅಭಿವೃದ್ಧಿ ಕೆಲಸ ಆಗಲ್ಲ.
ಹ್ಞೂ ಏನು ಅಭಿವೃದ್ಧಿ ಕೆಲಸ ಅಂದ್ರೆ ಏನೇನು ಆಗ್ಬೇಕಾಗಿತ್ತು ರೀ, ಯಾಕಾಗಿಲ್ಲ?
ಈಗ ರೈತರಿಗೆ ರೀ ಫೆನ್ಸಿಂಗ್ ರೋಡ್ ಬೇಕು ರೀ.
ಹ್ಞೂ
ಅದನ್ನು ಅಡಿಷ್ನಲ್ ಪ್ಲ್ಯಾನ್ ಮಾಡ್ಕೊಂಬಂದು ಎಲ್ಲ ಬೋರ್ಡ್ ಹೊಡೆದಿದ್ರು ಈಗ.
ಹ್ಞೂ
ಈಗ ಅದು ಆನ್ ಗೋಯಿಂಗ್ ಆಗಲಿಲ್ಲ ರೀ.
ಹ್ಞೂ
ಅದಕ್ಕೆ ನಮ್ಮ ಎಲ್ಲ ಮೆಂಬರ್ಸ್ ಎಲ್ಲ ಅದಕ್ಕೆ ರೋಷ ಗೆದ್ದ ಕಿಲಿ ಕಿಲಿ ಹಾಕ್ಯಾರ.
ಹ್ಞೂ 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 ಪ್ಲ್ಯಾನಿಂಗ್ ಎಷ್ಟು ಕೋಟಿ ರೂಪಾಯಿದು ಪ್ಲ್ಯಾನಿಂಗ್ ಇತ್ತು ರೀ?
ಒಂದು ಕೋಟಿ ಅರವತ್ತೆಂಟು ಲಕ್ಷ ರೂಪಾಯಿ ರೀ.
ಹ್ಞೂ ಯಾವ ಮಂತ್ ಎಂಡ್ ಇತ್ತು ರೀ ಡೇಟ್ ಇದು?
ಮಾರ್ಚ್ ಎಂಡ್ ಐತ್ರಿ ಅದು.
ಹ್ಞೂ ಹ್ಞೂ ಇದು ಆಗಲಿಲ್ಲ ಅಂತ ನೀವು ಯಾರ ಮೇಲೆ ಆರೋಪ ಮಾಡ್ತೀರಿ?
ಆರೋಪ ಅಧಿಕಾರಿಗಳ ಮ್ಯಾಗ ಮಾಡ್ಬೇಕ್ರಿ, ಅವರ ಮಾಡಿಕೊಡ್ಬೇಕು.
ಹ್ಞೂ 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 ಅಧಿಕಾರಿ ಅಂದರೆ ಏನು, ಪಂಚಾಯತಿಂದ ಪುಟಪ್ ಆಗಲಿಲ್ಲೋ ಅಲ್ಲಿ ಹೋಗಿ ಸ್ಟಾಪ್ ಆಯಿತೋ ಏನು ಪಂಚಾಯತಿ ಪಿ ಡಿ ಅವರಿಂದ ಆತೋ?
ಇಲ್ಲಿಂದನ ಅದು ಸ್ಲೋ ಆಗೈತೆ ರೀ ನೋಡಿ.
ಹಾಂ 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 ಹ್ಞೂ ಹ್ಞೂ ತಮ್ಮ ಹೆಸರೇನು ರೀ?
ವಿಶ್ವನಾಥ್ ಗೌಡ.
ಏನು ಹೇಳ್ತೀರಿ?
ಕೀಲಿ ಹಾಕಿದ್ದು ಅಂದ್ರೆ ಪಂಚಾಯತಿ ಸದಸ್ಯರು ಕೂಡ ನಾವು ಕೀಲಿ ಹಾಕ್ಬೇಕಂತೇಳಿ ನಾವು ವಿಚಾರ ಮಾಡಿ ಮಾಡಿದ್ವಿ.
ಹಾಂ.
ಯಾಕಂದ್ರೆ ಇದು ನಮ್ದು ಪಂಚಾಯತಿ ಇದು ಎಟ ಇಪ್ಪತ್ತೆರಡು ಮೆಂಬರ್ ಇರ್ತಕ್ಕಂಥ ಪಂಚಾಯತಿ, ದೊಡ್ಡ ಪಂಚಾಯತಿ. ಮತ್ತು ಇಲ್ಲಿ ಯಾವುದೇ ರೀತಿ ಎನ್ ಆರ್ I G ಆಯಿತು, ನಮ್ಮದು ಇದ್ರ ಫಿಫ್ಟೀನ್ತ್ ಆಯಿತು, ಯಾವುದೂ ನಮ್ಮದು ವರ್ಕ್ ನಡೀತಾ ಇಲ್ಲ ಇಲ್ಲಿ. ಒಂದು ಅದನ್ನ ಕಾರಣ ಹೇಳ್ಕೊಂಡು ಮತ್ತೆ ಅಡಿಷ್ನಲ್ ಪ್ಲ್ಯಾನು ಒಬ್ಬರು ತೊಗೊಂಬಂದಿದ್ದೀವಿ. ಅದು ಅದ್ರೊಳಗೆ ಒಂದು ತೊಂಬತ್ತು ತೊಂಬತ್ತೈದು ರೋಡ್ ಏನೋ ನಾವು ಇದನ್ನು ಜಿಒ ಟಿ ಅದು ಮಾಡಿ ಎಲ್ಲ ಮಾಡಿದ್ವಿ. ಲಾಸ್ಟ್ ಒಂದು ಡೇಟ್ ಇಲ್ಲ, ನಮ್ದು ಆನ್ ಗೋಯಿಂಗ್ ಆಗಲಿಲ್ಲ ಅಂತೇಳಿ ನಮ್ದು ಅದು ಕ್ಯಾನ್ಸಲ್ ಆಗೋ ಪೊಸಿಷನ್ಗೆ ಬರೋಣ. ಮತ್ತು ಈಗ ಎಲ್ಲ ಜನರಿಗೆ ನಾವು ಹೇಳಿದ್ದೀವಿ ರೋಡ್ ಮಾಡ್ತೀವಿ ಅಂತೇಳಿ, ಅದು ಆಗಲ್ದಾನ ಮತ್ತು ಇನ್ನು ಎಲ್ಲರಿಗೂ ನಾವು ಏನು ಆನ್ಸರ್ ಮಾಡ್ಬೇಕು, ಎದ್ರ ಸಂಬಂಧ ಈ ಗರ್ಸ್ ಹೋಗಿದ್ದು ನಿಂತ ಅನ್ನೋದಕ್ಕೆ ಕಾರಣ ಹೇಳೋ ಸಂಬಂಧನ ನಾವು ಇದನ್ನ ಎದಕ್ಕೆ ಆತ ಅನ್ನೋದನ್ನ ಜನರಿಗೆ ತೋರಿಸ್ಪಡಿಸ್ಬೇಕು. ಮತ್ತು ಏನಾಗೈತೆ ಅದ ಸಮಸ್ಯೆ ಏನೈತಿ ಅನ್ನೋದಕ್ಕೆ ಇದ್ರ ಸಂಬಂಧ ಕೀಲಿ ಹಾಕಿದ್ದೀವಿ. ಮತ್ತು ಈಗ ನಮ್ಮ ಊರಿಗಿಂದ ಒಂದು ಅಭಿಪ್ರಾಯ ಪ್ರಕಾರ ಎಲ್ಲರೂ ಅಲಿಗೇಷನ್ ಆಗಿ ಇದು ಬಂದೈತಿ, ಇಲ್ಲಿ ವರ್ಕ್ ನಡೀತಾ ಇಲ್ಲ ಅಂತೇಳಿ ಅನ್ನೋ ಕಾರಣನ ಹೇಳತ್ತಾರ. ನಮ್ಮ ಊರಾಗ ಎಲ್ಲರೂ ಜನ ಸಹಕಾರ ಕೊಡತ್ತಾರ. ಈಗಿನ ಮಟ್ಟಿಗೆ ಯಾರನ್ನ ಕೇಳ್ರು ದಗದ ಮಾಡ್ರಿ ಅಂತೇಳಿ ಬರತೈತಿ. ಅಂಥ ಟೈಮ್ದೊಳಗೆ ಈ ಯೋ ಆಯಿತು, ನಮ್ಗೆ ಇಂಜಿನಿಯರ್ ಆಯಿತು, ಪಿ ಡಿ ಒಗಳಾಯಿತು, ನಮ್ಮ ಇಲ್ಲಿ ಅಡ್ಮಿನಿಸ್ಟ್ರೇಟಿವ್ ಏನು ಆಡಳಿತ ವರ್ಗ ಐತಿ, ನಮ್ಗೆ ಸಹಕಾರ ಕೊಡಬೇಕು, ನಮ್ಮ ಊರಿಗೆ ಅಭಿವೃದ್ಧಿ ಕೆಲಸ ಮಾಡ್ರಿ ಅಂತೇಳಿ ಅನ್ನೋ ಉದ್ದೇಶ, ಒಳ್ಳೆ ಉದ್ದೇಶ ಸಂಬಂಧ ನಾವು ಮಾಡಿದ್ದೀವಿ. ಈಗ ನಾಳೆ ಶುಕ್ರವಾರ ದಿವಸ ಯೋ ನಾಳೆ ಬೆಳಿಗ್ಗೆ ಬಂದು ಇಲ್ಲಿ ನಾವು ಭೇಟಿ ಹಾಕಿವಿ ನಿಮ್ಮ ಪಂಚಾಯತಿಗೆ, ಅದು ಏನೋ ಇದ್ರೂ ನಾವು ಬಗೆಹರಿಸ್ಕೋತೀವಿ ಅನ್ನೋ ಮಾತು ಕೊಡೋಣ. ಈಗ ನಾವು ಆ ಕಚೇರಿ ಬಾಗಿಲ ತೆಗೆದು ಅವ್ರಿಗೆ ಕೆಲಸ ಮಾಡಕ್ಕೆ ನಾವು ಅನುಮತಿ ಕೊಡ್ಬೇಕು ಅಂತೇಳಿ ಎಲ್ಲರೂ ವಿಚಾರ ಮಾಡಿ ಸಹಕಾರ ಕೊಟ್ಟಿದ್ದೀವಿ. ಅದಕ್ಕೆ ದಯಮಾಡಿ ನಮ್ಮ ಊರಿನ ಬದಲು ಏನು ಈಗಿನ ಕೆಟ್ಟ ಅಭಿಪ್ರಾಯ ಇತ್ತು, ಹಂಗೈತಿ ಹಿಂಗೈತಿ ಅನ್ನೋದು, ಇಲ್ಲಿ ಎಲ್ಲರೂ ತಿಳುವಳಿಕೆ ಜನ ಐತಿ, ಎಲ್ಲರೂ ಸಹಕಾರ ಕೊಡತ್ತಾರು. ದಯವಿಟ್ಟು ನಾ ಆಡಳಿತವರ್ಗ ಏನು ಕೇಳ್ಕೊಳ್ಳೋದಂದ್ರೆ ನೀವು ಸಹಕಾರ ಮಾಡ್ಕೊಂಡು ಪಂಚಾಯತಿ ನಡೆಸ್ರಿ, ನಮ್ಮಲ್ಲಿ ಊರಿಗೆ ಅಭಿವೃದ್ಧಿ ಕೆಲಸ ಮಾಡ್ರಿ. ದೊಡ್ಡ ಪಂಚಾಯತಿ ಐತಿ, ಒಂದು ಹಿನ್ನೆಲೆ ಐತಿ ನಮ್ದು ಹಂದಿಗುಂದ ಪಂಚಾಯತಿ ಬದಲ ಇಂಥ ಪಂಚಾಯತಿ ಕಟ್ಟಡ ಆಯಿತು, ಇದು ನಮ್ಮ ತಾಲೂಕದಾಗಿಲ್ಲ. ಅದಕ್ಕೊಂದು ನಾವು ಗಣತೆ ತರುವಂಥ ಕೆಲಸ ಮಾಡೋನು. ಎಲ್ಲರೂ ಸಹಕಾರ ಕೊಡ್ರಿ, ಆಡಳಿತ ವರ್ಗನೂ ಸಹಕಾರ ಕೊಡ್ರಿ, ಚುನಾಯಿತ ಪ್ರತಿನಿಧಿಗಳನ್ನು ಸಹಕಾರ ಕೊಡ್ರಿ, ಎಲ್ಲರೂ ಕೂಡಿ ಒಂದು ಅಭಿವೃದ್ಧಿ ಕೆಲಸ ಮಾಡೋಣ ಅಂತೇಳಿ ಅದನ್ನ ನಾಳೆ ಯುವ ಬರ್ತಾರೆ ಅನ್ನೋದಕ್ಕೆ ನಾವು ಇದನ್ನ ಮತ್ತೆ ಹೊಳ್ಳಿ ರೀಓಪನ್ ಮಾಡೋ ಸಂಬಂಧ ಎಲ್ಲರೂ ಕೂಡಿದ್ವಿ.
ನಾವು ಬರ್ಲಿಲ್ಲ ಅಂದ್ರೆ ಮತ್ತೆ.
ರೆಸ್ಪಾನ್ಸ್ ಆಗಲಿಲ್ಲ ಅಂದ್ರೆ ಇದಕ್ಕಿಂತ ಉಗ್ರ ಹೋರಾಟ ನಾವು ಕೈಕೊಳ್ಬೇಕಾಕೈತಿ. ಹೊಳ್ಳಿ ನಮ್ಮ ಜನರಿಗೆಲ್ಲ ನಾವು ತೊಂದರೆ ಮಾಡ್ಕೊಳ್ಕೊಂಡಿರೋದಾಕೈತಿ. ಆ ಉದ್ದೇಶಕ್ಕಾಗಿ ಅವರಾಗಿ ಬಂದು ಇದನ್ನ ಸಾಲ್ವ್ ಮಾಡ್ಬೇಕು ನಮ್ಮ ಸಮಸ್ಯೆ ಅನ್ನೋದು ಈ ಮೂಲಕ ಅವ್ರಿಗೆ ಹೇಳ್ಕೊತೀವಿ.
ತಮ್ಮ ಹೆಸರೇನು ರೀ ಮತ್ತು ಏನಿದೆ ರೀ?
ಶಂಕರಗೌಡ ಪಾಟೀಲ್ ರೀ, ಗ್ರಾಮ ಪಂಚಾಯತಿ ಸದಸ್ಯರು.
ಸರ್, ಅಭಿವೃದ್ಧಿ ವಿಷಯದಲ್ಲಿ ಹಿನ್ನಡೆ ಆಗ್ತಾ ಇದೆ, ಪಿ ಡಿ ಅವರು ಸ್ಪಂದಿಸ್ತಾ ಇಲ್ಲ, ಸರಿಯಾಗಿ ಪಂಚಾಯತ್ ಬರ್ತಾ ಇಲ್ಲ ಅನ್ನುವಂಥ ಆರೋಪದಿಂದ ಅಭಿವೃದ್ಧಿ ಕೆಲಸ ಹಿನ್ನಡೆ ಆದ ಕಾರಣಕ್ಕಾಗಿ ಕೆಲವು ಜನ ಸದಸ್ಯರು ಸೇರಿ ಪಂಚಾಯತಿಗೆ ಬೀಗ ಹಾಕೈತಂತ ಹಾಕ್ಯಾರ ಸರ್. ಅದ್ರ ಬದಲು ತಾವು ಏನು ಹೇಳ್ತೀರಿ?
ಈಗ ನಂದು ಹಿಡಕಲ ಮತ್ತು ಹಂದಿಗುಂದ ಎರಡು ಪಂಚಾಯತ್ ರೀ. ಹಿಂಗಾಗಿ ಈಗ ಒಂದು ಎರಡು ದಿನ ಸ್ವಲ್ಪ ಅಲ್ಲಿ ಹಿಡ್ಕಲ್ದಾಗ ತೆರಿಗೆ ಅಭಿಯಾನ ಕಾರ್ಯಕ್ರಮ ಸಂಬಂಧ ನಾವು ಅಲ್ಲಿ ಸ್ವಲ್ಪ ಇದ್ದೀವಿ. ಆಮೇಲೆ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿದಾಗ ಒಂದು ಎಡಿಷನಲ್ ಪ್ಲ್ಯಾನ್, ಹೆಚ್ಚುವರಿ ಪ್ಲ್ಯಾನ್ ತಯಾರಿ ಮಾನ್ಯ ಮುಖ್ಯ ಕಾರ್ಯಾಧಿಕಾರಿ ಸಾಹೇಬ್ರು ಅಪ್ರೂವ್ ಕೊಟ್ಟರು. ಆ ಕಾಮಗಾರಿ ಏನು ಸಂಬಂಧಪಟ್ಟಂಗೆ ನಾವು ಜಿಯೋ ಟ್ಯಾಗು ಮಾಡಿದ್ದು, ಮಾಡಿದ ನಂತರ ಐತಿ ಆನ್ ಗೋಯಿಂಗ್ ವರ್ಕ್ ಜಿಲ್ಲಾ ಪಂಚಾಯತ್ ಸಬ್ಮಿಷನ್ ಮಾಡಿದ್ದು. ಇಪ್ಪತ್ನಾಲ್ಕು ಲಾಸ್ಟ್ ಡೇಟ್ ಒಂದು ಕಾರಣಕ್ಕಾಗಿ ಆಗಿಲ್ಲ. ಆ ಒಂದು ಕಾರಣಕ್ಕಾಗಿ ಏನೈತಿ ಇಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಏನೈತಿ ಇವತ್ತು ನಾನು ನಿನ್ನೆ ದಿವಸ ಸಾಯಂಕಾಲ ಗ್ರ ಕೀಲಿ ಹಾಕಿದಾಗ ಅಂತ ನಮ್ಮ ಮಾನ್ಯ ಕಾರ್ಯಾಧಿಕಾರಿ ಸಾಹೇಬ್ರಿಗೆ ಮಾತ್ರ ಸಾಹೇಬ್ರು ಇವತ್ತು ಬೆಳಗಾವಿ ಹೋಗ್ಯಾರ ರೀ. ಮತ್ತು ಈ ಎ ಡಿ ಸಾಹೇಬ್ರು ಏನೈತಿ ಇವತ್ತು ಅವ್ರು ಒಂಬತ್ತು ಒಂದು ಸಾಹೇಬ್ರು ಬರತ್ತಂತ ಅಲ್ಲಿ ಅದಾರು. ಈಗ ಅವ್ರು ಬರೋದು ಲೇಟ್ ಆಯ್ತಂತ ಇವತ್ತು ಓಪನಿಂಗ್ ಮಾಡಿ ನಾಳೆ ಮಾನ್ಯ ಕಾರ್ಯನಿರ್ವಾಹಕ ಸಾಹೇಬರು ಮತ್ತು ಎ ಡಿ ಸರ್ ಬರ್ತಾರೆ. ಮುಂದೆ ಅನುಮೋದನೆ ತೊಗೊಂಡು ಮಾಡೋದು ಹೆಂಗೆ ಅವಕಾಶ ಇದನ್ನ ಆ ರೀತಿ ಅವರು ನಿರ್ಣಯ ತೊಗೊಂಡಕ್ಕೆ ನಾವು ಬದ್ದಿರ್ತೀವಿ. ಮತ್ತು ಅದೇ ರೀತಿ ಕೃತ್ರಿಮ ಪಾನಸ ಸಂಬಂಧಪಟ್ಟಂಗೆ ಎಲ್ಲ ಎಸ್ಟಿಮೇಟ್ ಆಗ್ಯಾವ ರೀ. ಅವು ಕಾಂಟ್ರಾಕ್ಟ್ ಕರೆಸಿ ಇವತ್ತು ನಾ ಸೆಟ್ಲ್ಮೆಂಟ್ ಮಾಡ್ತೀನಿ. ಆಮೇಲೆ ಇನ್ನಿತರ ಗ್ರಾಮ ಪಂಚಾಯತ್ ಕುಡಿನೀರು ಸಂಬಂಧಪಟ್ಟಾಗ ಒಂದು ಮೋಟ್ರ್ ಬಿಲ್ ಆಯ್ತು, ಯಾವುದೇ ಥರ ಜನರಿಗೆ ತೊಂದರೆ ಆಗಲ್ಲ ಆಗದ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರ ಅವರಿಗೆ ಸಮಸ್ಯೆ ಆಗಲ್ದ ಮತ್ತು ಸಾರ್ವಜನಿಕ ಹಿತದೃಷ್ಟಿಯಿಂದ ಇವು ನಾವು ಒಂದು ಈ ಕಂಟಿನ್ಯೂ ಒಂದು ದಿವಸ ಅಂತ ಒಂದು ದಿವಸ ಬರತ್ತನ ಸ್ವಲ್ಪ ಹೆಚ್ಚು ಕಮ್ಮಿ ತೆರಿಗೆ ಅಭಿಯಾನ ಕೆಲಸ ಸಂಬಂಧ ಏನಾಯಿತು. ಇನ್ನು ಡೈಲಿ ಮಾರ್ನಿಂಗ್ ಏನೈತಿ ನಾನು ಕರೆಕ್ಟ್ ಹತ್ತು ಗಂಟೆಗೆ ಬಂದು ಸಾಯಂಕಾಲ ಇರೋದನ್ನ ಒಂದು ದಿವಸ ಇರ್ತೀನಿ. ಅದೇ ರೀತಿ ಸಿಬ್ಬಂದಿ ವರ್ಗನೂ ಸ್ವಲ್ಪ ಏನೈತಿ ತೆರಿಗೆ ಅಭಿಯಾನ ಸಂಬಂಧ ಅವರು ತೆರಿಗೆ ಕಲೆಕ್ಷನ್ ಮಾಡ್ತಿರ್ತಾರೆ, ಹಿಂಗೆ ಯಾರು ಸಿಬ್ಬಂದಿ ಸಿಗ್ತಿಲ್ಲ ಅವರು ಸರಿಯಾಗಿ ಒಂದು ಇದನ್ನು ಮಾಡಿ ಮಾಡೋಣ್ರಿ. ಆಮೇಲೆ ಈ ಎಡಿಷನಲ್ ಪ್ಲ್ಯಾನ್ ಸಂಬಂಧಪಟ್ಟಂಗೆ ಮುಂದೆ ಅನುಮೋದನೆ ತಗೋದು ಏನೈತಿ ನಾಳೆ ಅವ್ರು ಸಾಹೇಬರು ಮತ್ತು ಇದನ್ನು ಬಂದು ಅವ್ರು ನಿರ್ಣಯ ತೊಗೋತಾರೆ. ನಿರ್ಣಯಕ್ಕೆ ನಾವು ನಾವು ಬದ್ದಿರ್ತೀವಿ. ಮತ್ತು ಸದಸ್ಯರು ಒಂದು ಮನವಿ ಇವತ್ತಿನ ದಿವಸ ಒಂದು ನಾವು ಮಾಡಿದಾಗ ಅವರು ನಮ್ಮ ಮನವಿ ಸ್ಪಂದನೆ ಮಾಡಿದ್ದಕ್ಕೆ ಅವ್ರಿಗೆ ನಾವು ಇದನ್ನು ಮಾಡ್ತೀವಿ. ಯಾಕೋ ಸಾರ್ವಜನಿಕ ಹಿತದೃಷ್ಟಿಯಿಂದ ಗ್ರಾಮ ಪಂಚಾಯತಿ ಬಂದಾದ್ರೆ ಊರು ಬಂದಿದ್ದಂಗೆ ಒಂಥರ ಗ್ರಾಮ ಪಂಚಾಯತಿ ಅಂದ್ರೆ ಊರಿನ ಕೇಂದ್ರ ಭಾಗ ಅಂದಂಗೆ ಚಟುವಟಿಕೆಗಳು. ಹಿಂಗಾಗಿ ಅದಕ್ಕೂ ನಮ್ಗೆ ಏನೈತಿ ಇವತ್ತಿನ ದಿವಸ ಓಪನಿಂಗ್ ಮಾಡಿದ್ರು ನಾಳೆ ಎನಿ ಕಂಡೀಷನ್ ಮಾನ್ಯ ಕಾರ್ಯಾಧಿಕಾರಿ ಮತ್ತು ಎ ಡಿ ಸಾಹೇಬ್ನ ಕರ್ಕೊಂಬಂದು ಏನು ಸಮಸ್ಯೆ ಆದ್ರೂ ಬಗೆಹರಿಸ್ಕೊಂಡು ವ್ಯವಸ್ಥೆ ಮಾಡ್ಕೊಂಡು ಆಮೇಲೆ ಹೋಗ್ಬೇಕು.
ತಮ್ಮ ಹೆಸರೇನು ರೀ?
ಮಹಾದೇವ್ ಕುಂಬಾರ್ ಅಂತ ಪಂಚಾಯತ್ ಅಭಿವೃದ್ಧಿ ಹಂಗೆ.